sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಇವತ್ತು ಪ್ರತಿಯೊಬ್ಬರು ನೋಡಬೇಕಾದಂಥ ಎಪಿಸೋಡ್ ಇದು, ಪ್ರತಿಯೊಬ್ಬರೂ ಅರ್ಥ ಮಾಡ್ಕೊಳ್ಳುವಂಥ ಸಂಚಿಕೆ ಇದು. ಯಾತಕ್ಕೆ ಅಂತ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಈ ಸಂಚಿಕೆ ಮುಖ್ಯ ಉದ್ದೇಶ ನಾನು ಹೇಳ್ಬಿಡ್ತೀನಿ, ಆಬ್ಜೆಕ್ಟಿವ್ ಏನು ಅಂತ ಹೇಳ್ತೀನಿ ನಾನು. ಇವತ್ತು ನಾನು ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀನಿ, ಶುರು ಮಾಡಿದ್ದೀನಿ. ನನ್ನ ಹತ್ರ ಹಣ ಇದೆ, ವಿದ್ಯೆ ಇದೆ, buddhi ಇದೆ, ಎಲ್ಲ ಇದೆ. ಆದರೆ ಯಾರೋ ಒಬ್ಬರು ವಿಷಯ, ಯಾರೋ ಒಬ್ಬರು ಬಂದು ನಮಗೆ ತೊಂದರೆ ಕೊಡ್ತಿರ್ತಾರೆ, ಆ ಕೆಲಸ ಆಗಕ್ಕೆ ಬಿಡಲ್ಲ. ನಾನು ಒಂದು ಇಂಟ್ರಿಗೆ ಹೋಗ್ಬೇಕು ಅಂತ ಹೊರಟೆ ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಇಂಟ್ರಿಗೆ ಹೋಗೋಕೆ ಅಂತ ಹೊರಟಾಗ ಯಾರೋ ಒಬ್ರು ಮಧ್ಯೆ ಬಂದು ಏನೋ ಒಂದು ಮಾತು ಹೇಳ್ಬಿಡ್ತಾರೆ, ಬೇಜಾರಾಗೋ ಥರ ಬೈಬೋದು ಅಥವಾ ಏನೋ ಒಂದು ಕೆಟ್ಟ ಮಾತಾಡ್ಬೋದು. ಇನ್ನೊಂದು, ನಾನು ಬಿಸ್ನೆಸ್ ಮಾಡಕ್ಕೆ ಹೊರಡ್ತಾ ಇದ್ದೀನಿ, ದಿನ ಅಂಗಡಿ ಓಪನ್ ಮಾಡಿ ವ್ಯಾಪಾರ ಮಾಡ್ಬೇಕು. ನಾನು ಅಂಗಡಿ ಓಪನ್ ಮಾಡಿದೆ, ವ್ಯಾಪಾರ ಶುರು ಮಾಡಿದ್ದೀನಿ. ವ್ಯಾಪಾರ ಮಾಡ್ತಿದ್ದಾಗೆ ಅಲ್ಲಿ ಬರೋ ಕಸ್ಟಮರ್ಸು ಯಾರೋ ಏನೋ ಒಂದು ಕೆಟ್ಟ ಮಾತಾಡಿಬಿಡ್ತಾರೆ. ಏನೇ ನಿಮ್ಮಲ್ಲಿ ಅಕ್ಕಿ ಚೆನ್ನಾಗಿಲ್ಲ, ನಿಮ್ಮಲ್ಲಿ ಗೋಧಿ ಚೆನ್ನಾಗಿಲ್ಲ, ನಿಮ್ಮಲ್ಲಿ ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂಥೇಳಿ ಒಂದು ರೀತಿ ಬೇಜಾರು ಮಾಡ್ಕೊಂಡು ಮಾತಾಡಿಬಿಡ್ತಾರೆ. ಆವತ್ತಿನ ಬಿಸ್ನೆಸ್ ಎಲ್ಲ ಸ್ಟಾಪ್ ಆಗಿಬಿಡ್ತದೆ. ಒಂದು ದೇವಸ್ಥಾನಕ್ಕೆ ಹೊರಟೆ ದೇವ್ರ ದರ್ಶನ ಮಾಡಲಿಕ್ಕೆ ಅಂತೇಳಿ ಹೋಗ್ತಾ ಇದ್ದೀನಿ. ಯಾರೋ ಗೊತ್ತರು ಸ್ನೇಹಿತರು ಬಂದರು. ಏನು lakshmi srinivas ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಏನ್ರಿ lakshmi srinivas ಬೆಳಗ್ಗೆ ಬೆಳಗ್ಗೆ ಎಲ್ಲೋ ಹೊರಟ್ಬಿಟ್ಟಿದ್ದೀರಾ ಅಂತ ಕೇಳಿದಾಗ, ಎಲ್ಲಿಗೋ ಹೊರಟಿದ್ದೀರಲ್ಲ ಅಂತ ಕೇಳ್ತಾರೆ. ನಾನಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತೀನಿ. ಓ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂತೇಳಿ. ದೇವ್ರ ದರ್ಶನ ಆಗೋಕ್ಕೆ ಮುಂಚೆನೇ ಯಾರೋ ಒಬ್ಬ ಬಂದು ನಾನು ಎಲ್ಲಿ ಹೋಗ್ತಿದ್ದೀರಾ ಅಂತ ಕೇಳ್ದ. ದೇವ್ರ ದರ್ಶನ ಆಗೋಕ್ಕೆ ಮುಂಚೆ ಅವನ ಮುಖ ದರ್ಶನ ಆಯಿತು. ಹೀಗಾಗಿ ನಾನು ದೇವಸ್ಥಾನಕ್ಕೆ ಹೋದೆ. ದೇವಸ್ಥಾನಕ್ಕೆ ಹೋದಾಗ ದೇವ್ರ ದರ್ಶನ ಆಗಲೇ ಇಲ್ಲ, ಬಾಗಿಲು ತೆಗ್ದಿಲ್ಲ ಇನ್ನುವೇ, ಅಥವಾ ಬಾಗಿಲು ತೆಗ್ದಿದ್ದಾರೆ, ನನಗೆ ದೇವ್ರ ದರ್ಶನ ಆಗಿಲ್ಲ, ಪರದೆ ಹಾಕ್ಬಿಟ್ಟಿದ್ದಾರೆ. ಅಥವಾ ದೇವ್ರ ದರ್ಶನ ಆದರೂ ಕೂಡ ಅಲ್ಲಿ ಹೋದ ತಕ್ಷಣ ಏನೋ ಒಂದು ರೀತಿ ತಲೆಭಾರ, ಏನೋ ಒಂದು ರೀತಿ ಏನೋ ಒಂಥರ ಲವಲವಿಕೆ ಇಲ್ಲ. ಒಂದು ಮಗು ಓದ್ತಾ ಇದೆ ಅಥವಾ ಹೋಮ್ವರ್ಕ್ ಬರೀತಾ ಇದೆ ಅಥವಾ ಏನೋ ಒಂದು ಓದೋ ಕೆಲಸದಲ್ಲಿದೆ ಮಗು, ಓದೋ ವಿದ್ಯಾರ್ಥಿ. ಆ ವಿದ್ಯಾರ್ಥಿಗೆ ಓದುವಾಗ ಕೆಲ್ಸಕ್ಕೆ ಬಾರೋದೆಲ್ಲ ಕೆಲವರು ಹೇಳ್ತಾರೆ, ಏ ನಿಮ್ಮಪ್ಪ ಹಾಗೆ ನಿಮ್ಮಮ್ಮ ಹಾಗೆ ಅಂತ. ಮನೆ ಒಳಗಡೆ ಒಂದು ಹೆಂಗಸು ತನ್ನ ಮಕ್ಕಳು ಓದ್ತಿರ್ಬೇಕಾರೆ, ಏ ಇವತ್ತು ನಿಮ್ಮ ಅಪ್ಪ ಬಂದಾಗ ಅದು ಕೇಳೋ, ಇದು ತಂದು ಕೊಡೋದು ಕೇಳೋ, ಈ ಥರ ಹೇಳೋ ಅಂತ ಅಮ್ಮ ಮಕ್ಕಳಿಗೆ ಅಪ್ಪನ ಮೇಲೆ ಕೆಟ್ಟದಾಗಿ ಪ್ರಚಾರ ಮಾಡ್ತಿರ್ತಾಳೆ. ಓದೋ ಹುಡುಗರಿಗೆ ಅವ್ರ ಲೆವೆಲ್ಗೆ ಬೇಕಾಗಿಲ್ದಿರೋ ವಿಷಯನೆಲ್ಲ ತಾಯಿ ಹೇಳ್ತಾಳೆ. ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಆಫೀಸ್ಗೆ, ಅಲ್ಲಿ ಹೋಗ್ಬೇಕಾದ್ರೆ ನನ್ನ ಕೆಲಸಕ್ಕೆ ಬಾರ್ದಿರೋ ವಿಷಯಗಳನ್ನೆಲ್ಲ ಯಾರೋ ನನ್ನ ಜೊತೆ ಕೂತ್ಕೊಂಡು ಮಾತಾಡ್ತಾರೆ, ನಾನು ಅವ್ರ ಜೊತೆ ಕೂತ್ಕೊಂಡು ಹರಟೆ ಮಾಡ್ತೀನಿ. ಹರಟೆ ಮಾಡಿ ಮಾಡಿ ನನ್ನ ಎನರ್ಜಿ ವೇಸ್ಟ್ ಆಯಿತು, ನನ್ನ ಟೈಮ್ ವೇಸ್ಟ್ ಆಯಿತು. ನಮಗೆ ಕೆಲ್ಸಕ್ಕೆ ಬಾರ್ದೋರಂಥದ್ದು, ನಮ್ಮ ಉಪಯೋಗಕ್ಕೆ ಬಾರದೇ ಇರೋಂಥದ್ದು, ನಮ್ಮಿಂದ ಅದೊಂದು ಒಂದು ಪೈಸೆ ಲಾಭ ಇಲ್ಲ. ಅವರಿಂದ ಆಗಲಿ, ಅವ್ನು ಹೇಳೋ ಮಾತಿಂದಾಗಲಿ, ಅವ್ನು ಕೊಡೋದ್ರಿಂದಾಗಲಿ ಅಥವಾ ತಗೊಳ್ಳೋದ್ರಿಂದಾಗಲಿ ನಮ್ಗೆ ಯಾವುದೇ ರೀತಿ ಒಂದು ಪೈಸದ ಲಾಭ ಇಲ್ಲ. ನಾವು ಅದಕ್ಕೆ ತಲೆಗೆ ಹಾಕೊಂಡ್ಬಿಡ್ತೀವಿ. ಆಗ ನಮಗೆ ಓದೋ ಕೆಲಸ, ಓದೋದು, ಆಫೀಸ್ಗೆ ಹೋಗೋದು, ಇಲ್ಲ ಬಿಸ್ನೆಸ್ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಹೀಗೆ ಕೆಲ್ಸಕ್ಕೆ ಬಾರದ ವಿಷಯಗಳನ್ನು, ನಮಗೆ ಸಂಬಂಧನೇ ಇಲ್ಲದೆ ಇರೋಂಥ ವಿಷಯಗಳನ್ನು, ನಮಗೆ ಸಂಬಂಧ ಇಲ್ದೋದ್ರ ಬಗ್ಗೆ ನಾವು ಮಾತಾಡೋದ್ರಿಂದ, ನಮಗೆ ಗೊತ್ತಿಲ್ಲದಿರೋ ವಿಚಾರದ ಬಗ್ಗೆ ಏನೇನೋ ಮಾತಾಡಿ ಕೆಲವು ಕಲ್ಮಶ ಮಾಡ್ಕೊಂಡ್ಬಿಡ್ತೀವಿ ಮನಸ್ಸು ಮತ್ತು ಆತ್ಮನ. ಯಾರೋ ಒಬ್ಬ ದೇವಸ್ಥಾನಕ್ಕೆ ಅಥವಾ ಯಾತ್ರೆಗೆ ಹೊರಟಿದ್ದಾನೆ, ಯಾತ್ರೆಗೆ ಹೋಗ್ಬೇಕಾದ್ರೆ ನಾವು ಶ್ರದ್ಧಾಭಕ್ತಿಯಿಂದ ಯಾತ್ರೆ ಮಾಡಬೇಕು. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಶ್ರದ್ಧಾಭಕ್ತಿಯಿಂದ ಹೊರಟಾಗ, ಮನೆ ಬಿಟ್ಟಾಗ ದೇವಸ್ಥಾನ ತಲುಪೋವರೆಗೂ ಕೂಡ ನಾವು ಯಾವುದೇ ರೀತಿ ಬೇರೆ ವಿಚಾರಗಳನ್ನು ಮಾತಾಡಬಾರ್ದು. ವೈಬ್ರೇಷನ್ ಬ್ರೇಕ್ ಆಗತ್ತೆ. ಸಂಕಲ್ಪ ಏನು? ನಾನಿವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು, ನಿನ್ನೆ ಡಿಸೈಡ್ ಮಾಡಿದೆ, ಇವತ್ತು ಹೊರಟಿದ್ದೀನಿ. ಚಾಮುಂಡಿ ಬೆಟ್ಟಕ್ಕೆ ಹೋಗುವಾಗ ಮಗಳ ಬಗ್ಗೆ, ಮಗನ ಬಗ್ಗೆ, ಹೆಂಡತಿ ಬಗ್ಗೆ, ಅತ್ತೆ ಬಗ್ಗೆ, ಮಾವನ ಬಗ್ಗೆ, ಅಪ್ಪನ ಬಗ್ಗೆ, ಅಮ್ಮನ ಬಗ್ಗೆ, ಎದುರುಗಡೆಯವ್ರ ಮನೆ ಬಗ್ಗೆ, ಇನ್ಯಾವುದೋ ವಿಚಾರಗಳನ್ನು ಮಾತಾಡ್ಕೊಂಡು ನಾವು ಹೋಗಬಾರ್ದು. ಯಾತ್ರೆಗೆ ಹೋಗುವಾಗ ಫಲ ಸಿಗೋದಿಲ್ಲ, ನಂಬರ್ 1. ಎರಡನೇದು, ವ್ಯಾಪಾರ ಮಾಡೋಕ್ಕಿಂತ ಹೋದ್ಮೇಲೆ, ಮನೆ ಬಿಟ್ಟು ಅಂಗಡಿ ತೆಗೆದ್ಮೇಲೆ, ಅಂಗಡಿಲಿ ಕೂತ್ಕೊಂಡ್ಮೇಲೆ ನಾನಿವತ್ತು ಒಳ್ಳೆ ಬಿಸ್ನೆಸ್ ಆಗಲಿ, ಜನ ಹೆಚ್ಚಿಗೆ ಬರಲಿ, ಒಳ್ಳೆ ಲಾಭ ಬರಲಿ, ನನ್ನ ಅಂಗಡಿಯಿಂದ ಏನು ತೊಗೊಂಡೋಗ್ತಾರೋ ಅದು ಅವ್ರಿಗೂ ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ ಅಂತ ಮಾನಸಿಕ ಸಂಕಲ್ಪ ಮಾಡ್ಕೋಬೇಕು. ಅಲ್ಲಿ ಹೋಗ್ತಿರ್ಬೇಕಾದ್ರೆ, ಮನೆಯಿಂದ ಬಿಡ್ತಿರ್ಬೇಕಾದ್ರೆ ಅಲ್ಲಿ ಯಾರೋ ಸಿಕ್ಕಿದ್ರು, ಅವ್ರ ಜೊತೆ ಒಂದು 5 ನಿಮಿಷ ಕೆಲ್ಸಕ್ಕೆ ಬಾರದು ಮಾತಾಡಿದ್ರು, ಇನ್ಯಾರೋ ಸಿಕ್ಕಿದ್ರು, ಏನ್ರಿ ಮೊನ್ನೆ ಯಾರೋ ನಿಮ್ಗೆ ಸತ್ತೋಗ್ಬಿಟ್ರಂತೆ, ಮೊನ್ನೆ ಏನೋ ಆಕ್ಸಿಡೆಂಟ್ ಆಯ್ತಂತೆ, ಇವೆಲ್ಲ ಕೆಲಸ ಪ್ರಾರಂಭ ಮಾಡೋಕ್ಕೆ ಮುಂಚೆ, ವ್ಯಾಪಾರ ಪ್ರಾರಂಭ ಮಾಡೋಕ್ಕೆ ಮುಂಚೆ, ಯಾವುದೇ ಜರ್ನಿ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಕೆಲ್ಸಕ್ಕೆ ಬಾರದ ಶಬ್ದಗಳು, ಕೆಲಸಕ್ಕೆ ಬಾರದೇ ಇರುವಂಥ ನಡೆನುಡಿಗಳು, ಭಾವನೆಗಳೇನಾದ್ರು ಆಯಿತು ಅಂದರೆ ಆ ಕೆಲಸ ಕಂಪ್ಲೀಟ್ ಆಗಲ್ಲ. ಹಿಂದಿನ ಕಾಲದಲ್ಲಿ ದೇವಸ್ಥಾನಕ್ಕೆ ಹೋಗೋರು ತಲೆ ಬಗ್ಗಿಸ್ಕೊಂಡು ಹೋಗ್ತಾರೆ, ಆ ಕಡೆ ಈ ಕಡೆ ನೋಡ್ತಿರಲಿಲ್ಲ, ಸೀದಾ ರಸ್ತೆ ನೋಡ್ಕೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗಿ ಆ ಡೈರೆಕ್ಟೇ ದರ್ಶನ ಮಾಡಿ ಪೂಜೆ ಮಾಡಿಸ್ಕೊಂಡು ಬರ್ತಿದ್ರು. ಈಗ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೊರಡ್ತಾರೆ, ಹೋಗ್ಬೇಕಾದ್ರೆ ಅಲ್ಲೆಲ್ಲೋ ಕೂತು ಆಲ್ಟಾಗಿ, ಅಲ್ಲೆಲ್ಲೋ ತಿಂದು ತೇಗಿ, ಅಲ್ಲೆಲ್ಲೋ ಬಾರು ರೆಸ್ಟೋರೆಂಟು, ಅಲ್ಲೆಲ್ಲೋ ಹೋಟ್ಲು, ಹೀಗೆ ಎಲ್ಲ ಕಡೆ ಆ ಮೈಲಿಗೆ ಆಗಿ ಆಮೇಲೆ ಭಗವಂತನ ದರ್ಶನ ಮಾಡೋಕ್ಕೆ ಹೋಗ್ತಾರೆ. ಓ, ಧರ್ಮಸ್ಥಳಕ್ಕೆ ಹೋದ್ರೆ ನಾವು ಸ್ನಾನ ಮಾಡ್ತೀವಿ, ನದಿ ಸ್ನಾನ ಮಾಡ್ತೀವಿ, ಲಾಡ್ಜಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಯಾತ್ರೆ ಎಲ್ಲಿಂದ ಪ್ರಾರಂಭ ಮಾಡ್ತೀರೋ ತಲುಪೋವರೆಗೂ ಮಾನಸಿಕವಾಗಿ ವಾರ್ಮಪ್ ಎಕ್ಸಸೈಸ್ ಆಗಬೇಕು. ನೀವು ಯಾವ ದೇವ್ರ ದರ್ಶನ ಮಾಡೋಕೆ ಹೊರಟಿದ್ದೀರೋ ಆ ದೇವ್ರನ್ನ ನೆನೆಸ್ತಾ ಹೋಗ್ಬೇಕು. ಈಗ srinivasನ ದರ್ಶನ ಮಾಡೋಕೆ ಹೊರಟಿದ್ದೀರಾ, ತಿರುಪತಿಗೆ ಪ್ರಯಾಣ ಮಾಡೋಕೆ ಸುಮ್ಮನೆ ಹಳಟೆ ಖಾಲಿ ಮಾತು, ಕೆಲ್ಸಕ್ಕೆ ಬಾರ್ದವ್ರು ಮಾತಾಡೋ ಬದಲು ಸುಮ್ಮನೆ ಮನಸ್ಸಿನಲ್ಲಿ ಕೂತ್ಕೊಂಡು ಓಂ ಶ್ರೀನಿವಾಸಾಯ ನಮಃ, ಓಂ ಶ್ರೀನಿವಾಸಾಯ ನಮಃ, ಓಂ ಶ್ರೀನಿವಾಸ ಎಂಬ ಬಸ್ಸೋ ಕಾರೋ ಫ್ಲೈಟೋ ಎಲ್ಲೋ ಹೆಂಗೆ ಹೋಗ್ತಿರ್ತೀರೋ ಅಲ್ಲಿ ದರ್ಶನ ಮಾಡೋವರೆಗೂ ನಿಮ್ಮ ದೇಹ ಮನಸ್ಸು ಆತ್ಮ ಅವನು ನೋಡೋ ತವಕದಲ್ಲಿರಬೇಕೇ ವಿನಃ ಕೆಲ್ಸಕ್ಕೆ ಬಾರ್ದವ್ರ ಮಾತು, ಕೆಲ್ಸಕ್ಕೆ ಬಾರ್ದವ್ರಂಥ ವಿಷಯಗಳನ್ನೆಲ್ಲ ಚಿಂತನೆ ಮಾಡಿ ಮಲಿನ ಮಾಡಿ ಮನಸ್ಸನ್ನು ದರ್ಶನ ಮಾಡಿದ್ರೆ ಫಲ ಸಿಗೋದಿಲ್ಲ. ಓದೋದು ಅಷ್ಟೇ, ಓದೋ ಕೂತ್ಮೇಲೆ ಓದು ಎದ್ದು ಬರೋವರೆಗೂ ಡಿಸ್ಟರ್ಬ್ ಆಗಬಾರ್ದು. ಒಂದು ಸಿಟ್ಟಿಂಗ್ ಕೂತ್ಕೊಂತು ಅಂದರೆ ಅರ್ಧ ಗಂಟೆ ಓದ್ತೀನಿ ಅಂದರೆ ಆ ಅರ್ಧ ಗಂಟೆ ಓದೋವರೆಗೂ TV ನೋಡೋದು, ಫೋನಲ್ಲಿ ಮಾತಾಡೋದು, ಇನ್ನೊಬ್ಬರ ಜೊತೆ ಮಾತಾಡೋದಿಲ್ಲ. ಓದೋ ಕೂತಿದ್ದೀನಿ ಅಂದರೆ ಎಲ್ಲಿವರೆಗೂ ಓದ್ತಿರೋ ಅಲ್ಲಿ ಓದ್ಬಿಡ್ಬೇಕು. ಆಮೇಲೆ ಬೇಕಾದ್ರೆ ಹೊರಗಡೆ ಬಂದಾಗ ಏನಾರು ಮತ್ತೆ ಅಲ್ಲಿ ಓದುವಾಗ ಮಧ್ಯೆ ಯಾವುದೇ ವಿಘ್ನಗಳಿರಬಾರ್ದು, ಭಂಗಗಳಿರಬಾರ್ದು. ಹೀಗೆ ಎಷ್ಟೋ ಕಾರ್ಯಗಳನ್ನು ಶುರು ಮಾಡ್ತೀವಿ, ಕಂಪ್ಲೀಟ್ ಆಗ್ತಿಲ್ಲ. ಎಷ್ಟೋ ಕೆಲಸಗಳನ್ನ ನಾವು ಅವ್ರಿವ್ರು ಕೊಟ್ಟು ಮಾಡಿಸ್ತಾ ಇದ್ದೀವಿ, ಆಗ್ತಿಲ್ಲ. ಒಂದು ಕಣ್ದೃಷ್ಟಿ ಇರ್ಬೋದು, ಇಲ್ಲ ನಮ್ಮ ಕೆಲ್ಸಕ್ಕೆ ಬಾರದ ವಿಷಯಗಳನ್ನು. ಎಲ್ಲೋಗ್ತಿದ್ದೆ lakshmi srinivas ಅಂದರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ ಇಮಿಡಿಯೇಟಾಗಿ ದೃಷ್ಟಿದೋಷ ಬಂತು. ಅದಕ್ಕೆ ಪ್ರಾರಂಭದಲ್ಲಿ ನಾವು ಯಾರಿಗೂ ಏನೂ ಹೇಳಬಾರ್ದು, ಆರಾಮಾಗಿ ವಿಷಯ ಹೊರಗಡೆ ಲೀಕ್ ಮಾಡ್ದೇನೆ ನಾವೇನು ಮಾಡೋಕೆ ಹೊರಟಿದ್ದೀವೋ ಅದು ಮಾಡ್ತಾ ಬಂತು ಅಂದರೆ ಫಲಪ್ರಾಪ್ತಿ ಆಗ್ತದೆ. ಹಾಗಾದರೆ ನಾವು ಕೆಲಸ ಪ್ರಾರಂಭ ಮಾಡಿದಾಗ ಅಥವಾ ಬೇರೆ ಏನಾದ್ರು ಒಂದು ವಸ್ತು ತೊಗೊಳಕ್ಕೆ ಹೋದಾಗ, ವಸ್ತು ಕೊಡುವಾಗ, ವಸ್ತು ತೊಗೊಳ್ಳುವಾಗ ಭಾವನೆ ಶುದ್ಧ ಆಗಬೇಕು. ಈ ಥರ ದೋಷದಿಂದ ಎಷ್ಟೋ ಕಾರ್ಯಗಳು ಸ್ಟಾಪ್ ಆಗಿವೆ. ಹಾಗಾದ್ರೆ ಇದನ್ನು ಸರಿಯಾಗಿ ಸ್ಟಾಪ್ ಆಗಿರೋ ಕೆಲಸ ಮುಂದುವರಿಸ್ಬೇಕು ಅಂದರೆ ಏನು ಮಾಡಬೇಕು ಅನ್ನೋ ವಿಚಾರನ ನಾನೊಂದು ಸಣ್ಣ ವಿರಾಮದ ಹತ್ರ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ.
ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮನೆ ಕಟ್ತೀನಿ, ಮನೆ ಕಟ್ತೀನಿ, ಮನೆ ಕಟ್ತೀನಿ ಅಂತ ಊರವ್ರಿಗೆಲ್ಲ ಹೇಳ್ಕೊಂಬರ್ತಾರೆ. ಆದರೆ ಇವತ್ತವರೆಗೂ ಮನೆ ಕಟ್ಟೋಕ್ಕಾಗಿಲ್ಲ. ಮನೆ ಕಟ್ತಾ ಇದ್ದೀನಿ, ಅರ್ಧಕ್ಕೆ ಬಂದಿದೆ, ಇನ್ನೇನು ಒಂದು 5 ತಿಂಗಳಿಗೆ ಕಟ್ಬಿಡ್ತೀನಿ ಅಂತ ಒಂದು 4 ಜನಕ್ಕೆ ಬಾಯಿಗೆ ಹಾಕಿದ್ರೆ 4 ಜನಕ್ಕೆ ಕಿವಿಗೆ ಹೋಯ್ತು ಅಂದರೆ ಆ ಮನೆ ಅರ್ಧಕ್ಕೆ ಹಾಗೇ ನಿಂತಿರ್ತದೆ. ನನ್ನ ಮಗ ಇಂಜಿನಿಯರಿಂಗ್ ಸೇರಿಸಿದ್ದೀನಿ ಅಂದರೆ ಅವನು ಒಂದು ಫಸ್ಟ್ ಸೆಮಿಸ್ಟರ್ ಹೋಗ್ತಾನೆ, ಎರಡನೇ ಸೆಮಿಸ್ಟರ್ ಅಥವಾ ಒಂದು ವಾರ ಹೋಗ್ತಾನೆ, ಎರಡನೇ ವಾರದಿಂದ ಹೋಗೋಕ್ಕೆ ಆಗಲ್ಲ. ಮೂರನೇದು, ನನ್ನ ಮಗಳಿಗೆ ಹೆಣ್ಣು ನೋಡೋಕೆ ಹೊರಟಿದ್ದೀನಿ, ನನ್ನ ಮಗನಿಗೆ ಹೆಣ್ಣು ನೋಡೋಕೆ ಹೋಗ್ತಾ ಇದ್ದೀನಿ, ನನ್ನ ಮಗನಿಗೆ ಹೆಣ್ಣು ಹುಡುಕ್ತಾ ಇದ್ದೀನಿ ಅಂತ ಏನು ಊರವ್ರಿಗೆಲ್ಲ ಡಂಗೂರ ಸಾರ್ಕೊಂಡು ಹೋದರೆ ಆ ಮದುವೆ ಆ ಸಕ್ಸಸ್ಸೇ ಆಗೋದಿಲ್ಲ. ನನ್ನ ಮಗ ಇಂಟರ್ಗೆ ಹೋಗ್ತಾ ಇದ್ದಾನೆ ಅಂತ ಒಂದು 4 ಜನ ಬಾಯಿಗೆ ಹಾಕ್ಬಿಟ್ಟ ಅಂತಾನೆ ಮುಗ್ದೋಯ್ತು. ಆ 4 ಜನರು, ಓ ನನ್ನ ಮಗ ಇಂಟರ್ಗೆ ಹೋಗ್ತಾನಂತೆ, ಓ ಇಂಟರ್ಗೆ ಹೋಗ್ತದಾನಂತೆ. ಅದರಿಂದ ಕಣ್ದೃಷ್ಟಿ, ಅಸೂಯೆ. ಇನ್ನೊಂದೇನಪ್ಪ ಅಂತಂದರೆ, ಕೆಲವೊಂದು ವಿಚಾರಗಳನ್ನು ನಾವು ಮನೆಯವ್ರಿಗೂ ಹೇಳಬಾರ್ದು, ಆ ರೀತಿ ಮಾಡಬೇಕು. ಯಾರು ನಮ್ಮ ಮನೆ ಒಳಗಿರೋರಿಗೆ ಗೊತ್ತಾಯ್ತು ಅಂದರೆ, ಏನೋ lakshmi srinivas ಇದು ಮಾಡೋಕ್ಕೆ ಹೋಗಿದ್ದಂತೆ, ಏನಾಯಿತು, SUCCESS ಆಯಿತಾ ಅಥವಾ ಫೇಲ್ ಆಯಿತಾ, ಏನಾಯಿತು ನೀವು ಹೋಗಿದ್ದ ಕೆಲಸ ಅಂತ ಕೇಳ್ತಾರೆ. ನಾವು ಮಾಡುವಂಥ ಕೆಲಸ ನಮ್ಮದೇ ಆಗಿದ್ದರೆ, ಪರ್ಸ್ನಲ್ ಆಗಿದ್ದರೆ ಯಾರಿಗೂ ಹೇಳಬಾರ್ದು. ನಾವು ಮಾಡುವಂಥ ಕೆಲಸ 4 ಜನಕ್ಕೆ ಉಪಯೋಗ ಆಗೋದಿದ್ರೆ ಅದನ್ನು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಹೋಗಬೇಕು. ಭಗವಂತ, ನನ್ನಿಂದ 4 ಜನಕ್ಕೆ ಒಳ್ಳೇದಾಗ್ತಿದೆ, ಆದ್ದರಿಂದ ನನಗೂ ಒಳ್ಳೇದಾಗಲಿ, 4 ಜನಕ್ಕೆ ಒಳ್ಳೇದಾಗಲಿ ಅಂತ ಯಾರಿಗೂ ಹೇಳ್ದೇನೆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಯ್ತು ಅಂತಂದರೆ ಆ ಕೆಲಸ SUCCESS ಆಗತ್ತೆ. ಒಡವೆ ತೊಗೊಳಕ್ಕೆ, ಸೀರೆ ತೊಗೊಳಕ್ಕೆ ಮೊನ್ನೆ ಯಾರೋ ಒಬ್ರು ಹೋದರು, ನಾವು ಕಂಚಿಗೆ ಹೋಗ್ತಾ ಇದೀವಿ, ನಮ್ಮ ಮಗನ ಮದುವೆ ಇದೆ, ಕಂಚಿಗೆ ಹೋಗಿ ಸೀರೆ ತೊಗೊಂಬರ್ತೀವಿ ಅಂತ ಹೇಳಿದ್ರು. ಎದುರುಗಡೆ ಮನೆಯವ್ರಿಗೆ ಕಂಚಿಗೆ ಹೋಗ್ತೀವಿ ಅಂದರು. ಪಕ್ಕದ ಮನೆಯವ್ರಿಗೆ, ನೋಡಮ್ಮ ಪಾರ್ವತಮ್ಮ, ನಾವು ಕಂಚಿಗೆ ಹೋಗ್ತಾ ಇದೀವಿ, ಮಗನ ಮದುವೆ ಸ್ಯಾರಿ ತರಕ್ಕೆ, ಸ್ವಲ್ಪ ಮನೆ ಕಡೆ ಹಾಗೆ ನೋಡ್ಕೋತಾ ಇರಿ ಅಂತಂದರು. ಆಮೇಲೆ ಈ ಇಬ್ಬರು ಹೆಂಗಸು ಮಾತಾಡ್ಕೊಂಡ್ರು, ಮಗನಿಗೆ ಕಂಚಿ ತರಕ್ಕೆ ಹೋಗ್ತದ್ದು ನೋಡಿ, ಏನು ಪುಣ್ಯ ಮಾಡಿದ್ರು ಅವರು ಅಂತ. ಆಮೇಲೆ ಈ ಇಬ್ಬರು ಹೆಂಗಸಲ್ಲಿ ಯಾರೋ ಇನ್ನೊಬ್ರು ಮನೆಗೆ ಮಾತಾಡೋದು ಹೋಗಿ ಹೇಳಿದ್ದಾರೆ, ಓ ಇವತ್ತು ಅವರು ಮಗನ ಕರ್ಕೊಂಡು ಕಂಚಿಗೆ ಹೋಗ್ತಾ ಇದ್ದಾರೆ, ಮಗ ಸೊಸೆ ಅಂದರೆ ಮದುವೆ ಆಗೋ ಹುಡುಗಿನ ಕರ್ಕೊಂಡು ಕಂಚಿಗೆ ಹೋಗ್ತಾ ಇದ್ದಾರೆ ಸೀರೆ ತರಕ್ಕೆ, ಇನ್ನೆಲ್ಲೂ ಸಿಗಲ್ವಾ, ಬೆಂಗಳೂರು ಸಿಗಲ್ವಾ, ಕಂಚಿಗೆ ಹೋಗ್ಬೇಕಾ, ನಾವೆಲ್ಲ ಮನೆ ಮಂದಿಯೆಲ್ಲ ಎಷ್ಟು ಮದುವೆ ಮಾಡಿದ್ದೀವಿ, ಕಂಚಿಗೆ ಹೋಗಿ ಸೀರೆ ತಂದ್ವಾ, ಆ ಯಮಗೂ ಬುದ್ಧಿ ಇಲ್ಲ ಅಂತ ಮೂರನೇ ಹೆಂಗಸು.
ಇದು ಕಂಚಿಗೆ ಹೋಗ್ತಿರೋ ವಿಷಯ ಗೊತ್ತೇ ಇಲ್ಲ. ಕಂಚಿಗೆ ಹೋಗಿ ಸೀರೆ ತರಕ್ಕೆ ಹೋಗ್ತಿರೋರಿಗೆ ವಿಷಯ ಗೊತ್ತಿಲ್ಲ. ಈ ಲೂಸ್ ಟಾಕ್ಸು, ಕೆಲ್ಸಕ್ಕೆ ಬಾರದ ಮಾತು ಇವ್ರ ಬಗ್ಗೆ ಮಾತಾಡ್ತಿರೋ. ಎದುರುಗಡೆ ಮನೆ ಪಾರ್ವತಮ್ಮ, ಪಕ್ಕದ ಮನೆ ಸರೋಜಮ್ಮ, ಮುಂದ್ಗಡೆ ಮನೆ ಲೀಲಾವತಮ್ಮ, ಇವ್ರು ಇಷ್ಟು ಜನರು ಮಾತಾಡ್ಕೋತಿದ್ದಾರೆ. ಅಯ್ಯೋ ಏನೋ ಕಂಚಿಗೆ ಹೋಗ್ಬೇಕಂತೆ ಸೀರೆ ತರಕ್ಕೆ, ಇನ್ನೇನು ಸಿಗೋದೇ ಇಲ್ವಾ ಅಂತ. ಅವ್ರ ದುಡ್ಡು ಅವ್ರು ಹೋಗ್ತಾರೆ, ಇವ್ರಿಗೆ ಯಾಕೆ ಸಂಕಟ? ಒಂದು, ಇವ್ರು ಹೋಗೋರು ಬಾಯಿ ಮುಚ್ಕೊಂಡು ಯಾರಿಗೂ ಹೇಳ್ದೇನೆ ಹೋಗ್ಬೇಕು. ನಾ ಕಂಚಿಗೆ ಹೋಗ್ತಾ ಇದ್ದೀನಿ. ಕಂಚಿಗೆ ಹೋದ್ರು ಬೆಂಗಳೂರಿನ ಹೊರಗಡೆ ಹೋಗ್ತಿದ್ದಂಗೆ ಅವ್ರಿಗೆ ಆಕ್ಸಿಡೆಂಟ್ ಆಯಿತು ಕಾರಲ್ಲಿ. ಕಂಚಿಗೆ ಹೋಗ್ಲೇ ಇಲ್ಲ ಅವರು, ಸೀದಾ ಆಸ್ಪತ್ರೆಗೆ ಹೋದರು. ಮದುವೆ ನೆಕ್ಸ್ಟ್ ಮಂತ್ ಇದೆ ಸೀರೆ ತರಕ್ಕೆ. ಮದುವೆ ಗಂಡೆ 2 ತಿಂಗಳು ಅಡ್ಮಿಟ್ ಆಗಿಬಿಟ್ಟ. 2 ತಿಂಗಳು ಅಡ್ಮಿಟ್ ಆದ, ಏನೋ ಫ್ರ್ಯಾಕ್ಚರ್ ಆಯಿತು, ಆಪ್ರೇಷನ್ ಮಾಡಬೇಕು ಅಂತೇಳಿ ಅವ್ನಿಗೆ ಹಾಕಿ ಒಂದು ವಾರ ಮಲಗಿಸಿ 1 ತಿಂಗಳು ರೆಸ್ಟ್ ತಗೊಳಕೋದ್ರು. ಕೆಲವೊಂದು ವಿಚಾರನ ನಾವು ಎಲ್ಲರ ಮುಂದೆ ಹೇಳ್ಕೊಳಕ್ಕೆ ಹೋದಾಗ ಕಣ್ದೃಷ್ಟಿ ಆಗತ್ತೆ, ಅಸೂಯೆ ಪಡ್ತಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಪ್ರಾರ್ಥನೆ ಮಾಡ್ತಾರೆ, ಅವರು ಟೀಕೆ ಮಾಡ್ತಾರೆ. ಈಗ ನಾನು ಯಾವುದೋ ಒಂದು ದೇವಸ್ಥಾನಕ್ಕೆ ಹೊರಡ್ಬೇಕು, ನಾನು ಯಾವುದೋ ಒಂದು ದೇವಸ್ಥಾನ, ಉದಾಹರಣೆಗೆ ನಾನು ಶಬರಿಮಲೆಗೆ ಹೋಗ್ಬೇಕು ಅಂತ ಇಟ್ಕೊಳ್ಳಿ. ನಾನು ಶಬರಿಮಲೆಗೆ ಹೋಗ್ತೀನಿ ಅಂತ, ಶಬರಿಮಲೆಗೆ ಹೋಗಬೇಕು ಬೇಕು ಅಂತಲೇ ನನಗೆ ಮೈಲಿಗೆ ಮಾಡೋದು, ನನಗೇನೋ ಒಂದು ಕೆಟ್ಟ ಮಾತಾಡಿ ತಲೆಗೆ ಬಿಸಿ ಮಾಡಿ ನನಗೆ ತಲೆಗೆ ಒಂಥರ ನಾನೇ ರಿವರ್ಸ್ ಆಗಿ ಮಾತಾಡೋದು. ಈ ರೀತಿ ಕೆಲವು ಜನ ನಾವು ಮಾಡೋ ಕೆಲಸ ಅಥವಾ ಯಾವುದೋ ಕಾಲಿ ಏನೇನೋ ನಮ್ಮ ಕೆಲ್ಸಕ್ಕೆ ಬಾರ್ದು ಮಾತಾಡಿ ನಮ್ಮ ತಲೆ ಕೆಡಿಸಿ ಆ ಕೆಲಸದ ಮೇಲೆ ಆಸಕ್ತಿ ಹೊಟ್ಟೋಗ್ಬೇಕು, ಇಲ್ಲ ಆ ಕೆಲಸ ಬಿಟ್ಬಿಡ್ಬೇಕು. ಎಷ್ಟೋ ಮಂದಿ ಕೋಟ್ಯಾಂತರ ಮಂದಿ ಮನೆ ಕಟ್ಟಕ್ಕೆ ಶುರು ಮಾಡಿದ್ದಾರೆ, ಅರ್ಧಂಬರ್ಧ ನಿಂತೋಗಿದೆ ಕಣ್ದೃಷ್ಟಿಯಿಂದ. ಆಮೇಲೆ ನಾವು ಯಾವ ಕೆಲಸನೂ ಇನ್ನೊಬ್ರಿಗೆ ಹೇಳಬಾರ್ದು ಅಂತ ಹೇಳಿದ್ದೀನಿ. ಹೇಳಿಬಿಟ್ರೆ ಪ್ರಾರಂಭ ಆಗೋಕ್ಕೆ ಬಿಡೋಲ್ಲ, ಅದಕ್ಕೆ ಏನಾದ್ರು ಒಂದು ಮಾಡ್ತಾರೆ ಕೆಲವು ಜನ ಹೊಟ್ಟೆ ಕಿಚ್ಚಿಗೆ. ನಮ್ಮ ಒಂದು ಪ್ರಾರಂಭ ಮಾಡಿದ್ದೀವಿ, ಕೆಲಸ ಕಂಪ್ಲೀಟ್ ಆಗ್ತಿಲ್ಲ, ಇನ್ನೊಂದು ಪ್ರಾರಂಭನೇ ಮಾಡಿಲ್ಲ, ಆಗಲೇ ಆ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ, ಮನಸ್ಸೇ ಬರ್ತಿಲ್ಲ. ಮೂರನೇದು, ನಾವು ಈ ಮಾತಾಡ್ಬೇಕಾದ್ರೆ ಯಾರ ಹತ್ರ ಮಾತಾಡ್ತೀವಿ, ನೀವು ರೈಟ್ ಪರ್ಸನ್ನ, ಸರಿಯಾದ ವ್ಯಕ್ತಿನ ಈ ವಿಚಾರ ಅವನ ಹತ್ರ ಹೇಳಿದ್ರೆ ನಮಗೂ ಒಳ್ಳೇದಾಗತ್ತೆ, ಅವನು ಏನೋ ಸಜೆಷನ್ ಕೊಡ್ತಾನೆ ಅಂತ. ಅದು ಬಿಟ್ಬಿಟ್ಟು ಯಾರ್ಯಾರ ಹತ್ರ ಹೋಗಿ ಮಾತಾಡ್ಬಿಡ್ತೀವಿ, ಅವ್ನು ಊರವ್ರಿಗೆಲ್ಲ ಹೇಳ್ಕೊಂಬರ್ತಾರೆ, ಟೀಕೆ ಶುರುವಾಗತ್ತೆ, ಹಾಸ್ಯ ಮಾಡ್ತಾರೆ, ಅಪಹಾಸ್ಯ ಮಾಡ್ತಾರೆ. ಇದು ಮಾಟ ಮಂತ್ರ ತಂತ್ರದಿಂದ ನಿಂತಿಲ್ಲ. ಇದು ಮಾಟ ಮಂತ್ರ ಮಾಡಿದರೆ ಏನೋ ಮನೆ ಕಟ್ಟಕ್ಕಾಗ್ತಿಲ್ಲ, ನನ್ನ ಮಗನಿಗೆ ಇನ್ನೂ ಮದುವೆ ಆಗ್ತಿಲ್ಲ, ನನ್ನ ಮಗಳಿಗೆ ಇನ್ನೂ ಗಂಡೇ ಸಿಗ್ತಿಲ್ಲ, ಏನು ಮಾಡೋದು, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತಾರೆ. ಮಾಟ ಮಂತ್ರಗಿಂತ ಹೆಚ್ಚಾಗಿ ಜನಗಳ ಕಣ್ದೃಷ್ಟಿ, ಅವರು ಸಂಕಟ ಪಡೋದು, ಮತ್ತು ಅವರ ನಿಮ್ಮನ್ನು ಟೀಕೆ ಮಾಡೋದು. ಓ, ಇವ್ ಎಷ್ಟು ಗಂಡು ಬಂದೋದ್ರು ಇವಳಿಗೆ ಇನ್ನೂ ಸೆಟ್ ಆಗಲಿಲ್ಲ, ಇವಳು ಇರೋ ರೂಪಕ್ಕೆ. ನಾವು ಕಂಡಾಗ ಎಷ್ಟೊಂದು ಜನ ಗಂಡು ಬಂದೋದ್ರಪ್ಪ, ಇನ್ನೂ ಮದುವೆನೇ ಸೆಟ್ ಆಗಿಲ್ಲ ಅಂತ ಆ ಹುಡುಗಿ ಮೇಲೆ ಹಾಸ್ಯ ಮಾಡ್ತಾರೆ. ಅದು ಒಂದು ದೋಷ.
ಅದರಿಂದ ಅಪಹಾಸ್ಯ ಮಾಡ್ತಾರೆ. ನಾವು ಓ lakshmi srinivas ತಿರುಪತಿಗೆ ಹೋಗ್ತೇನೆ, ಓ ಅಲ್ಲೋಗಿ ಏನು ದರ್ಶನ ಆಗ್ಬಿಡ್ತದಾ, ಓ ಇಲ್ಲೆಲ್ಲೂ ದೇವಸ್ಥಾನ ಇಲ್ಲ ಶ್ರೀನಿವಾಸಂದು, ಸುಮ್ಮನೆ ತೋರಿಸ್ಕೊಳ್ಳೋಕ್ಕೆ lakshmi srinivas ಅಲ್ಲಿ ಹೋಗ್ತಾ ಇದ್ದಾನೆ ಅಂತ ನನ್ನ ಮೇಲೆ ಅಪಹಾಸ್ಯ ಮಾಡ್ತಾರೆ. ಒಂದು lakshmi, ಓ ದೇವಸ್ಥಾನ ಕೊಟ್ರಾ, ಬುಕ್ ಆಗಿದೆಯಾ ಟಿಕೆಟು, ಯಾವಾಗ ಹೋಗ್ತಾ ಇದ್ದೀರಿ, ಯಾರ್ಯಾರು ಹೋಗ್ತಾ ಇದ್ದೀರಿ, ಹೀಗೆ ನಾವು ಮಾಡೋ ಕೆಲಸಕ್ಕೆ ನನಗೆ ಗೊತ್ತಿರೋಲ್ಲ ಆ ಥರದ್ದೆಲ್ಲ ಪ್ರಶ್ನೆ ಕೇಳ್ತಾರೆ. ಒಂದು ಅಪಹಾಸ್ಯ ಮಾಡೋದು, ಒಂದು ದೃಷ್ಟಿದೋಷ, ಒಂದು ಅಸೂಯೆ, ಈ ಮೂರು ಸೇರಿಕೊಂಡು ನಾವು ಮಾಡೋ ಕೆಲಸ ಶುರು ಮಾಡಿದರೂ ಕಂಪ್ಲೀಟ್ ಆಗಲ್ಲ, ಮಾಡಬೇಕು ಅಂತ ಹೊರಟಿದ್ರು ಕೂಡ ಸ್ಟಾರ್ಟ್ ಆಗಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಶುರು ಮಾಡಿಬಿಟ್ಟಿರ್ತೀವಿ, ನೂರಾರು ತೊಂದರೆಗಳು ಗೌರ್ಮೆಂಟಿಂದ ಇರ್ಬೋದು, ಕಾರ್ಪೊರೇಷನಿಂದ ಇರ್ಬೋದು, ಜನಗಳಿಂದ ಇರ್ಬೋದು. ಈಗ ಹಲವಾರು ಜನಗಳಿಂದ ಹಲವಾರು ಕಡೆಯಿಂದ ನಮ್ಮ ಮಾಡೋ ಕೆಲಸಕ್ಕೆ ತೊಂದರೆ ಆಗಿ ನಿಂತೋಗ್ಬಿಟ್ಟಿರ್ತದೆ, ಬೇಡವೇ ಬೇಡ ಇದು ಅಂತ ಅನಿಸ್ಬಿಡ್ತದೆ. ಆ ಥರ ದೋಷಗಳಿತ್ತು ಅಂತಂದರೆ ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋ ವಿಚಾರನ ನಾನೊಂದು ಸಣ್ಣ ವಿರಾಮದ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ, ಒಂದು ಪುಟ್ಟ ವಿರಾಮ ತಗೊಳ್ಳೋಣ. ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಕೆಲವರು ಸುಳ್ಳು ಹೇಳಿ ಕೆಲಸಗಳನ್ನು ಹಾಳು ಮಾಡ್ತಾರೆ, ಕೆಲವು ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ಕೆಲಸ ಮಾಡೋದನ್ನು ತಡೀತಾರೆ, ಕೆಲವು ನಾವು ಮಾಡೋ ಕೆಲಸ ನೋಡಿ ಹಾಸ್ಯ ಮಾಡ್ತಾರೆ, ಟೀಕೆ ಮಾಡ್ತಾರೆ, ಕೆಲವು ನಾವು ಮಾಡೋ ಕೆಲಸಕ್ಕೆ ಹಲವಾರು ರೀತಿ ತೊಂದರೆಗಳನ್ನು ಬೇಕು ಅಂತಲೇ ಕೊಡ್ತಾರೆ. ನಾವು ಮಾಡುವಂಥ ಕೆಲಸವನ್ನು ನೋಡಿಬಿಟ್ಟು ಕಣ್ದೃಷ್ಟಿ ಮಾಡ್ತಾರೆ, ಇಲ್ಲ ಮಾಟ mantra ತಂತ್ರ ಮಾಡಿಬಿಡ್ತಾರೆ. ಅದರಿಂದ ಈ ಒಂದು 6 ವೆರೈಟಿ ಸಮಸ್ಯೆಗಳಿಗೆ ಒಂದೇ ಒಂದು ಮದ್ದು ಏನಪ್ಪ ಅಂತಂದರೆ, ನಾವು ಯಾವುದೇ ಕೆಲಸ, ಒಂದು ಹುಡುಗಿನ ನೋಡೋಕೆ ಹೊರಡ್ತೀವಿ, ಒಂದು ಹುಡುಗ ಮದುವೆ ಆಗಬೇಕು, ಹುಡುಗಿ ನೋಡೋಕೆ ಹೊರಟಿದ್ದಾನೆ, ಹೊರಡೋಕೆ ಮುಂಚೆ ಗಣಪತಿ ಆಶೀರ್ವಾದ ಪಡಿಬೇಕು. ಹೊರಟು ಮನೆ ಬಿಟ್ಟ ಮೇಲೆ ನೋಡ್ಕೊಂಡು ವಾಪಸ್ ಮನೆ ಬರೋವರೆಗೂ ಅವ್ನು ಯಾವ ವಿಘ್ನಗಳು ಇರಬಾರ್ದು. ಒಬ್ಬ ವ್ಯಕ್ತಿ ಅಂಗಡಿ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ, ಡೋರ್ ಕ್ಲೋಸ್ ಮಾಡಿ ಮನೆ ಬಂದು ತಲುಪೋವರೆಗೂ ವ್ಯಾಪಾರದಲ್ಲಿ ಯಾವ ವಿಘ್ನಗಳು ಬರಬಾರ್ದು. ಒಂದು ಹುಡುಗ ಓದೋಕ್ಕೆ ಕೂತ್ರೆ ಓದ್ ಮುಗಿಯೋವರೆಗೂ ಯಾವ ವಿಘ್ನಗಳು ಬರಬಾರ್ದು. ಒಂದು ಕೆಲಸ ಮನೆ ಬಿಟ್ಟು ಎಲ್ಲ ಪ್ರಯಾಣ ಮಾಡೋಕ್ಕೋದ್ರೆ ಸುಖವಾಗೋಗಿ ಸುಖ ಬರಬೇಕು, ಯಾವುದೇ ರೀತಿ ಅಡೆತಡೆಗಳು ಇರಬಾರ್ದು ಅನ್ನೋದಾಗಿದ್ದರೆ ಗಣಪತಿಯನ್ನ ಪ್ರಾರ್ಥನೆ ಮಾಡಿ ಅವನ ಆಶೀರ್ವಾದ ಪಡೆದು ಪ್ರಾರಂಭ ಮಾಡಿದ್ರೆ ದೃಷ್ಟಿದೋಷ, ಟೀಕೆ ಮಾಡೋದು, ಅಪಪ್ರಚಾರ ಮಾಡೋದು, ಬೇಕು ಅಂತ ತೊಂದರೆ ಕೊಡೋದು, ಇಲ್ಲ ಬೇಕು ಅಂತಲೇ ಏನಾರು ಒಂದು ಮಾಡಿ ಕೆಲಸ ಸ್ಟಾಪ್ ಮಾಡಿಬಿಡೋದು, ಈ ಥರದೆಲ್ಲ ದೋಷಗಳನ್ನು ವಿಘ್ನ ನಿವಾರಕನಾದಂಥ ಗಣಪತಿ ಇದು ತೆಗಿತಾನೆ ಅಂತ. ಅದರಿಂದ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರು, ಒಂದು ಎಲ್ಲೇ ಹೋಗ್ಬೇಕಂದ್ರೂ, ಕೋರ್ಟ್ಗೆ ಹೋಗ್ಬೇಕಾ ಗಣಪತಿ mantra, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾ ಗಣಪತಿ mantra, ಹೆಣ್ಣು ನೋಡೋಕೆ ಹೋಗ್ಬೇಕಾ, ಗಂಡು ನೋಡೋಕೆ ಹೋಗ್ಬೇಕಾ, ಎಜುಕೇಷನ್ಗೆ ಹೋಗ್ಬೇಕಾ, ಹಾಸ್ಪಿಟ್ಲಿಗೆ ಹೋಗ್ಬೇಕಾ, ಮತ್ತು ಅಂಗಡಿ ಓಪನ್ ಮಾಡಬೇಕಾ, ಎಲ್ಲೇ ಪ್ರಯಾಣ ಆಗಲಿ ಯಾವುದೇ ಆಗಲಿ ಮಾಡೋಕ್ಕೆ ಮುಂಚೆ ಗಣಪತಿ ಆಶೀರ್ವಾದ ಪಡಿದೇ ನಾವು ಮನೆ ಬಿಟ್ಟರೆ 108 ವಿಘ್ನಗಳು ಶುರುವಾಗುತ್ತೆ. ಅದಕ್ಕೇನು ಮಾಡಬೇಕು, ಒಂದು ಗರ್ಕೆ, ಒಂದು ಇಡೀ ಗರ್ಕೆ ತೊಗೋಬೇಕು. ಗರ್ಕೆ ತೊಗೊಂಡು ಪೂರ್ವ ಅಲ್ವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ಆ ಗರ್ಕೆನ ಕೇಳಿಟ್ಕೊಂಡು ಓಂ ನಮಸ್ತೆ ಗಜವಕ್ತ್ರಾಯ ಅಪಹಾಸ್ಯ ಮಾಡುವುದನ್ನು ಸ್ಟಾಪ್ ಮಾಡ್ತಾನೆ ಗಜವಕ್ತ್ರ ಅಂತೇಳಿ. ಯಾರು ನಮ್ಮ ಬಗ್ಗೆ ನಾವು ಕೆಲಸ ಮಾಡುವಾಗ, ಹೆಣ್ಣೊಡಕೋದಾಗ, ಗಂಡೊಡಕೋದಾಗ ಅಥವಾ ಯಾವುದೋ ಒಂದು ಕೆಲಸ ಮಾಡುವಾಗ ಟೀಕೆ ಮಾಡ್ತಾರೆ. ಆ ಟೀಕೆನ ಬರ್ದವ್ರಂಗೆ ಮಾಡಬೇಕು ಅಂದರೆ ಓಂ ನಮೋ ಗಜ ವಕ್ತ್ರಾಯ. ವಕ್ರ ಅಂದರೆ ಕ್ರಾಸು, ಅಂಕು ಡೊಂಕಿರೋದು. ಗಜ ಆನೆಯ ಸೊಂಡ್ಲು ವಕ್ವಕ್ರಾಗಿದೆ ಅಂತ. ಗಜವಕ್ತ್ರಾಯ ಹೇರಂಬಾಯ ನಮೋ ನಮಃ. ಹೇರಂಬ ಅಂದರೆ ಚಾಡಿ ಮಾತು ಕೇಳೋದು ಅಥವಾ ಅಸೂಯೆಯಿಂದ ನಮ್ಮ ಕೆಲಸನ ಸ್ಟಾಪ್ ಮಾಡೋದು. ಅಸೂಯೆ, ತುಂಬ ಅಸೂಯೆ ಪಡ್ತಾರೆ, ಹೊಟ್ಟೆ ಕಿಚ್ಚು ಪಡ್ತಾರೆ. ನಮ್ಮ ಮಾಡೋ ಕೆಲಸಕ್ಕೆ ಹೊಟ್ಟೆ ಕಿಚ್ಚು ಪಡೋ ಜನ ಬರಬಾರ್ದು ಅಂದರೆ ಹೇರಂಬಾಯ ನಮೋ ನಮಃ. ನಮ್ಮ ಬಗ್ಗೆ ಹಾಸ್ಯ ಮಾಡಬಾರ್ದು ಅಂದರೆ ಓಂ ನಮೋ ಗಜವಕ್ತ್ರಾಯ ಅಂತ ಹೇಳಬೇಕು. ಮೂರನೇದು ಓಂಕಾರ ಆಕೃತಿ ರೂಪಾಯ. ಓಂಕಾರ ಆಕೃತಿ ರೂಪಾಯ ಅಂತಂದರೆ ಓಂಕಾರ ರೂಪದಲ್ಲಿ ಇರುವಂಥವನು. ಬಾಡಿ, ಮೈಂಡ್, ಸೋಲ್, ಅಕಾರ ಉಕಾರ ಮಕಾರ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಗಳಲ್ಲೂ ಕೂಡ ವಿಘ್ನಗಳನ್ನು ಬರಬಾರ್ದು ಅಂದರೆ ಓಂಕಾರ ಆಕೃತಿ ರೂಪಾಯ ಸಗುಣಾಯ ನಮೋ ನಮಃ. ನಮ್ಗೆ ಗೊತ್ತಿಲ್ಲದೇ ಸಗುಣ ಅಂತಂದ್ರೆ ರೂಪ ಇಲ್ಲ. ಯಾವುದೇ ರೀತಿ ನಮ್ಮ ಮುಂದೆ ಬಂದು ತೊಂದರೆ ಕೊಡುವಂಥ ವ್ಯಕ್ತಿಗಳು, ನಮ್ಮ ಮುಂದೆ ಬಂದು ಬೈಯೋರು, ನಮ್ಮ ಮುಂದೆ ಬಂದು ಅಪಹಾಸ್ಯ ಮಾಡೋರು, ಈ ಥರದವರು ಬರಬಾರ್ದು ಅಂದರೆ ಸಗುಣಾಯ ನಮೋ ನಮಃ ಅಂತ ಹೇಳ್ಬೇಕು. ಇಲ್ಲಿ ಗಜವಕ್ತ್ರ, ಹೇರಂಬ, ಓಂಕಾರ ಸ್ವರೂಪ ಮತ್ತು ಸಗುಣ ಅನ್ನೋ 4 ಮಂತ್ರಗಳನ್ನು ಜಪ ಮಾಡಿ ಮನೆ ಬಿಡಬೇಕು. ಯಾವುದೇ ಕೆಲಸ, ಅಡುಗೆ ಮಾಡಬೇಕಾದ್ರೂ ಈ ಮಂತ್ರ ಹೇಳಬೇಕಂತೆ. ಬಟ್ಟೆ ತೊಳೆಯುವಾಗ, ಪಾತ್ರೆ ತೊಳೆಯುವಾಗ, ಕಸ ಗುಡಿಸುವಾಗ, ಎಲ್ಲದರಲ್ಲೂ. ಅದಕ್ಕೆ ಓಂ ಗರ್ಕೆ ಕೈಲಿ ಇಟ್ಕೊಂಡು ಓಂ ನಮಸ್ತೆ ಗಜವಕ್ತ್ರಾಯ ಹೇರಂಬಾಯ ನಮೋ ನಮಃ, ಓಂಕಾರ ಆಕೃತಿ ರೂಪಾಯ ಸಗುಣಾಯ ನಮೋ ನಮಃ, ಓಂ ನಮಸ್ತೆ ಗಜವಕ್ತ್ರಾಯ ಹೇರಂಬಾಯ ನಮೋ ನಮಃ, ಓಂಕಾರ ಆಕೃತಿ ರೂಪಾಯ ಸಗುಣಾಯ ನಮೋ ನಮಃ, ಓಂ ನಮಸ್ತೆ ಗಜವಕ್ತ್ರಾಯ ಹೇರಂಬಾಯ ನಮೋ ನಮಃ, ಓಂಕಾರ ಆಕೃತಿ ರೂಪಾಯ ಸಗುಣಾಯ ನಮೋ ನಮಃ ಅಂತೇಳಿ ಗರ್ಕೆನ ಕೇಳಿಟ್ಕೊಂಡು ಒಂದು ಅರ್ಧ ಗಂಟೆ ಜಪ ಮಾಡಿದ್ರೆ 108 ಸಲ ಆಗಿರ್ತದೆ. ಇದನ್ನು ನಿಮ್ಮ ಮನೆ ದೇವ್ರ ಮನೆಯಲ್ಲಿ ಗಣಪತಿ ಫೋಟೋ ವಿಗ್ರಹ ಇದ್ದರೆ ಅದ್ರ ಮೇಲೆ ಹಾಕ್ಬಿಡಿ. ಎಲ್ಲೂ ಇಲ್ಲ ಅಂತಂದರೆ ಬಿಳಿ ಎಕ್ಕದ ಗಿಡ ಎಲ್ಲಾರು ಮುಂದೆ ಇದ್ದರೆ ಅದ್ರ ಮೇಲೆ ಹಾಕಿ. ಅಲ್ಲೂ ಇಲ್ಲ ಅಂದರೆ ನಿಮ್ಮ ಮನೆ ಹೊಸ್ಲಲ್ಲಿ ಇಟ್ಬಿಟ್ಟು ಹೊಟ್ಟೋಗ್ಬಿಡಿ, ಮನೆ ಮುಂದೆ ಹೊಸ್ಲಲ್ಲಿಡಿ. ಆಗ ನೀವು ಯಾವುದೇ ಕೆಲಸ ಪ್ರಾರಂಭ ಮಾಡಲಿ, ಚಾಡಿ ಹೇಳೋರು, ಅಸೂಯೆ ಪಡೋರು, ಮಾಟಮಂತ್ರ ಮಾಡೋರು, ಅಥವಾ ನಿಮಗೆ ಹಾಸ್ಯ ಮಾಡೋರು, ಅಥವಾ ಬೇಕು ಅಂತಲೇ ನಿಮಗೆ ಇನ್ನೊಬ್ಬರ ಮುಖಾಂತರ ಭಯಭೀತಿ ಹುಟ್ಟಿಸಿ ಕೆಲಸನೇ ಮಾಡಬಾರ್ದು, ಆ ರೀತಿ ಮಾಡಿ ಇಟ್ಬಿಡ್ತಾರೆ. ಆ ಥರ ದೋಷ ಇತ್ತು ಅಂದರೆ ಈ ಗರ್ಕೆ ದೂರ್ವಾದಿಂದ ಅಭಿಮಂತ್ರಿಸಿ, ದೂರ್ವ ಅಂದರೆ ಗರಿಕೆ, ಅದರ ಅಭಿಮಂತ್ರಿಸಿದಂಥ ಗರ್ಕೆಯನ್ನು ದೇವ್ರ ಮುಂದೆ, ಗಣಪತಿ ಮುಂದೆ ಅಥವಾ ವಿಗ್ರಹದ ಮುಂದೆ ಇಟ್ಟುಬಿಟ್ಟು ನೀವು ಶುರು ಮಾಡಿದ್ರೆ ಎಲ್ಲ ಥರ ದೋಷ ನಿವಾರಣೆ ಆಗುತ್ತೆ. ಶುರು ಮಾಡಿದ್ದು ಕಂಪ್ಲೀಟಾಗಿ ಚಕ್ಕಂತ ಮುಗಿದೋಗುತ್ತೆ. ಅಸಾಧ್ಯವಾದದ್ದು ಸಾಧ್ಯ ಆಗುತ್ತೆ. ಗಜವಕ್ತ್ರ ಟೀಕೆ ಮಾಡೋರು, ಹೇರಂಬ ಅಸೂಯೆ ಪಡೋರು, ಓಂಕಾರ ಅಂತಂದರೆ ಬಾಡಿ, ಮನಸ್ಸು, ದೇಹ, ಇದು ಮೂರಲ್ಲೂ ಕೂಡ ನಮಗೆ ಆ್ಯಕ್ಟಿವ್ ಕೊಡ್ತಾನೆ, ಛಲವಲನೆ ಕೊಟ್ಟು ಏನಾದರೂ ನಾವು ಮಾಡ್ಕೊಂಬರ್ಬೇಕು ಅನ್ನೋ ಹುಮ್ಮಸ್ಸು, ತೇಜಸ್ಸನ್ನು ಕೊಡ್ತಾನೆ. ಸಗುಣಾಯ ನಮೋ ನಮಃ. ಯಾರೇ ಇದ್ರೂ ಕೂಡ ಗುಪ್ತವಾಗಿ ನಮಗೆ ಗೊತ್ತಿಲ್ಲದ ಬೆನ್ನಿಂದ ಏನೇನೋ ಚಾಡಿ ಹೇಳಿ ನಮ್ಗೆ ಗೊತ್ತಿಲ್ಲದ ನಮ್ಗೆ ಗಮನಕ್ಕೆ ಬರ್ದೇನೆ ಏನೇನೋ ಕೆಲಸಗಳೆಲ್ಲ ಮಾಡಿ ಹಾಳು ಮಾಡಿಬಿಡ್ತಾರೆ. ಆ ಥರದ್ದೆಲ್ಲ ನಿವಾರಣೆ ಮಾಡೋಕ್ಕೆ ಈ ಒಂದು 4 mantra ನ ಹೇಳ್ಬೇಕು. ಓಂ ನಮಸ್ತೆ ಗಜವಕ್ತ್ರಾಯ ಹೇರಂಬಾಯ ನಮೋ ನಮಃ, ಓಂಕಾರ ಆಕೃತಿ ರೂಪಾಯ ಸಗುಣಾಯ ನಮೋ ನಮಃ. ಗಣಪತಿ ತಂತ್ರಸಾರದಲ್ಲಿ ಈ mantra ಬರ್ತದೆ. ಈ mantra ಗಣಪತಿ ತಂತ್ರಸಾರ ಬರೋದು ಯಾಕೆ ಅಂತಂದರೆ, ಯಾವುದೇ ಕೆಲಸ ಮಾಡಬೇಕಾದ್ರೆ ಪ್ರಾರಂಭದಲ್ಲಿ ಇದು ಹೇಳಿಬಿಟ್ಟು ಗಣಪತಿ ಆಶೀರ್ವಾದ ಪಡೆದುಕೊಂಡು ನೀವು ಮಾಡಿದ್ದೇ ಆದರೆ ಎಂಥ ಕೆಲಸನೂ ಕೂಡ SUCCESS ಆಗುತ್ತೆ ಅನ್ನೋದಕ್ಕೆ ಇದು ಬಹಳ ವರ್ಣನೆ ಮಾಡಿದ್ದಾರೆ. ಅದರಿಂದ ಈ mantra ಭಾಳ ವಿಶೇಷವಾದದ್ದು. ಇದನ್ನು ಹೇಳ್ತಾರೆ. ಮನೆ ಯಾವುದೇ ಕೆಲಸ, ಯಾವುದೇ ಒಂದು ಬಿಸ್ನೆಸ್ ಮಾಡ್ಕೊಡ್ತೀರಾ, ಮನೆ ಬಿಟ್ಟು ಹೋಗೋಕ್ಕೆ ಮುಂಚೆ ಇದನ್ನು ಮಾಡಿಬಿಟ್ಟೋಗಿ ಫಸ್ಟ್ ಕ್ಲಾಸ್ ಬಿಸ್ನೆಸ್ ಆಗುತ್ತೆ. ಏನೋ ಒಂದು ಕೆಲಸ ಪ್ರಾರಂಭ ಮಾಡ್ತೀರಿ ಇವತ್ತು ಎದ್ದ ತಕ್ಷಣ, ಇದು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಬಿಟ್ರೆ ಇನ್ನೂ ಒಳ್ಳೇದು. ಓಂ ನಮಸ್ತೆ ಗಜವಕ್ರಾಯ ಹೇರಂಬಾಯ ನಮೋ ನಮಃ, ಓಂಕಾರ ಆಕೃತಿ ರೂಪಾಯ ಸಗುಣಾಯ ನಮೋ ನಮಃ. ಬೆಳಗ್ಗೆ ಎದ್ದ ತಕ್ಷಣ ಕಣ್ಣು ಮುಚ್ಕೊಂಡು ಹಾಸಿಗೆ ಮೇಲೆ ಹೇಳಿದ್ರೆ ನೀವು ಹಾಸಿಗೆಯಿಂದ ಎದ್ದು ಹೋಗಿ ವಾಪಸ್ ಮನೆಗೆ ಬಂದು ಮಲ್ಕೊಳ್ಳೋವರೆಗೂ ನಿಮಗೆಲ್ಲ SUCCESS ಆಗಿಬಿಡ್ತದೆ. ಅಷ್ಟು ಲೆವೆಲ್ ಪವರ್ಫುಲ್ mantra ಇದು. ಇದನ್ನು ಹೇಳಿ ಅಂತ ಹೇಳ್ತಾ ಈ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ಹಳೆ ಸಂಚಿಕೆನ ಯಾರು ನೋಡೋಕ್ಕಾಗಿಲ್ವೋ, ನಮ್ಮ Shirdi Sai Biksha Kendra health science ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕ್ ಅನ್ನೋ ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಿನ್ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಅಲ್ಲೂ ಕೂಡ ಭಾಳಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅಪಾಯಿಂಟ್ಮೆಂಟ್ಸ್ ಬೇಕಿದ್ದವರು ನಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ ನೋಡಿ, www.lakshmisrinivas.in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟ್ ಯಾವ ಟೈಮಿಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.